Everybody is a gangster till you see the monster.
ಹಾಗೂ ಗಜೇಂದ್ರ ರವರು ನನ್ನ ಭಾಗದ ಭೂಮಿ ನೀಡದೆ ಮೋಸ, ಭೂಮಾಫಿಯಾದ ಡಮಾಲ್ ರವಿರವರಿಂದ ತೊಂದರೆ, ಅಂಗವಿಕಲ ಆನಂದ್ ಕುಟುಂಬದ ಅಳಲು. ನಮ್ಮ ತಾತ ಲಚ್ಚಪ್ಪನವರು ರೀಟೇಕ್. ಕೋಲಾವರ ಫೆಬ್ರವರಿ 5ರಂದು ನಮ್ಮ ತಾತ ಲಚ್ಚಪ್ಪನವರ ಆಸ್ತಿಯಲ್ಲಿ ನನಗೆ ಭಾಗ ಇದ್ದು, ನಮ್ಮ ಮಾವನ ಮಕ್ಕಳಾದ ಸರಸ್ವತಿ ಹಾಗೂ ಗಜೇಂದ್ರ ರವರು ನಮ್ಮ ತಾತನ ಪಿತ್ರಾರ್ಜಿತ ಆಸ್ತಿಯಲ್ಲಿ ಭಾಗ ನೀಡದೆ ಮೋಸ ಮಾಡಿ ಅಕ್ರಮವಾಗಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಭೂಮಾಫಿಯಾದ ವಿ ರವಿಕುಮಾರ್ ಉರ್ಫ್ ಡಮಾಲ್ ರವಿರವರೊಂದಿಗೆ ಸೇರಿ ತೊಂದರೆಯನ್ನ ನೀಡುತ್ತಿದ್ದಾರೆ ಅಂತ ಬಂಗಾರಪೇಟೆ ನಗರದ ಸಂಜಯ್ ಗಾಂಧಿ ನಗರದ ನಿವಾಸಿಯಾದ ದಲಿತ ಸಮುದಾಯದ ಆನಂದಪ್ಪ ಬಿನ್ ಲೇಟ್ ಪಾಪಯ್ಯ ಹಾಗೂ ಅವರ ಹೆಣ್ಣು ಮಕ್ಕಳು ಆರೋಪವನ್ನ ಮಾಡಿದ್ರು. ನಗರದ ಪತ್ರಕರ್ತ ಭವನದಲ್ಲಿ ಗುರುವಾರ ಮಾಧ್ಯಮದವರೊಂದಿಗೆ ಮಾತನಾಡಿದ ಕುಟುಂಬದ ಸದಸ್ಯರು, ನಮ್ಮ ತಾತನ ಆಸ್ತಿ ಬಂಗಾರಪೇಟೆ ವ್ಯಾಪ್ತಿಯಲ್ಲಿರುವ ವಿಜಯನಗರ ಬಡಾವಣೆಯಲ್ಲಿ ಪ್ರಸ್ತುತ ಸರ್ವೆ ನಂಬರ್ 169 ಜಮೀನಿಗೆ ನ್ಯಾಯಾಲಯ ತಡೆಯಾಜ್ಞೆಯನ್ನು ನೀಡಿದ್ದು, OS number 98/2024 ರಂತೆ ಪ್ರಸ್ತುತ ತಡೆಯಾಜ್ಞೆ ಇದ್ದರೂ ಕೂಡ ನನ್ನ ಅನುಮತಿ ಹಾಗೂ ಸಹಿ ಇಲ್ಲದೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ನಮ್ಮ ಮಾವನ ಮಕ್ಕಳಾದ ಸರಸ್ವತಿ ಹಾಗೂ ಗಜೇಂದ್ರ ರವರು ಭೂಮಾಫಿಯಾದ ವಿ ರವಿಕುಮಾರ್ ಉರ್ಫ್
ನಾವು ಅದನ್ನ ಏನು ಮೀರ್ತಾ ಇಲ್ಲ. ಅವ್ರೇನ್ ನಮ್ಗೆ ಪ್ರೋಸೆಸ್ ಹೇಳ್ತಾ ಇದಾರೆ, ಅದ್ರ ಪ್ರಕಾರನೇ ನಾವು ಹೋಗ್ತಾ ಇದೀವಿ. ಅವರೇ ನಮಗ್ ಬಂದು ಡಿಸ್ಟರ್ಬ್ ಮಾಡ್ತಾ ಇರೋದು.
ಈಗ
ಎಲ್ಲ ವಿಡಿಯೋ ಮಾಡಿ ಅವತ್ತು ಬೋರ್ಡ್ ಹಾಕಿದೀವಿ ನಾವು ಎಲ್ಲಾರು. ನಾವೇ ಹೋಗಿದ್, ನಾವ್ ಇಷ್ಟು ಜನ ಹೆಣ್ಮಕ್ಳೇ ಹೋಗಿರೋದು. ಹೋಗ್ಬಿಟ್ಟು ಬೋರ್ಡ್ ಹಾಕಿದ್ರೆ ನೈಟೇ ಬಂದು ಕಿತ್ತಾಕ್ಬಿಟ್ಟು ಹೋಗಿದ್ದಾರೆ. ಅಲ್ಲಿ ಇಬ್ರು ಹುಡುಗರು ಬಂದಿದ್ರು, ಅವರು ನಮ್ಮನ್ ವಿಡಿಯೋ ಮಾಡ್ಕೊಂಡು ಹೋದ್ರು. ನಾವು ಕೇಳಿದ್ವಿ, ಎಲ್ಲಾ ಹುಡುಗಿರು ಇರ್ತಾರೆ, ನೀನೇನೆ ಕೇಳ್ದಿರ ಮಾಡ್ದಿರ ವಿಡಿಯೋ ತೆಗಿತಾ ಇದೀಯ ಅಂದ್ರೆ, ಅವ್ರೋಗ್ ಏನ್ ಹೇಳಿದ್ದಾರೆ, ನಾವ್ ಹುಡುಗಿರೆಲ್ಲ ಸೇರ್ಕೊಂಡು ಅವ್ರಿಬ್ರನ್ನ ಹೊಡಿದ್ವಂತೆ.
ಈಗ ಬೋರ್ಡ್ ಕಿತ್ತಾಕಿದ್ದಾರೆ. ಕಿತ್ತಾಕಿರೋದನ್ನ ಕೋರ್ಟ್ ಗಮನಕ್ಕೆ ತಂದಿದ್ದೀರಾ ನಿಮ್ಮ ಲಾಯರ್ ಮುಖಾಂತರ?
ಅದೇ ಸರಿ, ಲಾಯರ್ಗೆ ಇನ್ಫಾರ್ಮ್ ಮಾಡಿದೀವಿ.
ಹಾ? ಅಲ್ಲ, ಲಾಯರು ಇನ್ಫಾರ್ಮ್ ಮಾಡಿದಾರ ಕೋರ್ಟ್ಗೆ?
ಮಾಡಿದ್ದಾರೆ.
ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ.
ಮಾಡಿದ್ದಾರೆ.
ತಡೆಯಾಜ್ಞೆ ಇದ್ರೆ ಅದನ್ನ ಯಾರು ಮಾಡಂಗಿಲ್ಲ, ವೈಲೇಟ್ ಮಾಡಂಗಿಲ್ಲ. ಅದ್ರ ಬಗ್ಗೆ ಕೋರ್ಟ್ಗೆ ಗಮನ ತಂದಿದ್ದೀರಾ?
ಹಾ, ತಂದೆ ಕೊಟ್ಟಿದ್ದೆ.
ಕೊಟ್ಟಿದೀವಿ ಸರ್. ಇವಾಗ 10ನೇ ತಾರೀಕು ಕೋರ್ಟ್ ಇದೆ.
ಕೋರ್ಟ್ ಆಯ್ತು.
ಸರಿ, 10ನೇ ತಾರೀಕು.
ಹೋಗ್ಬಿಟ್ಟು ಬಂದ್ವಿ. ಅಲ್ಲೆಲ್ಲೂ ನಮ್ಗೆ ನ್ಯಾಯ ಸಿಗ್ಲಿಲ್ಲ ಅಂತ ನಾನು ಇಲ್ಲಿವರೆಗೂ ಬಂದಿದ್ದೀವಿ. ಇವಾಗೂ ನಮ್ಗೆ ಖಂಡಿತ ನ್ಯಾಯ ಸಿಗುತ್ತೆ ಅಂತ ನಂಬಿದೀವಿ ನಾವು. ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡೆ ನಾವೆಲ್ಲರೂ ಇಲ್ಲಿ ಬಂದಿರೋದು. ಆಲ್ಮೋಸ್ಟ್ ಏನಂದ್ರೆ, ಇದು ಪ್ರಾಬ್ಲಮ್ ಬಂದ್ಬಿಟ್ಟು ನಮ್ಮ ಅಪ್ಪದು 2 ಎಕರೆ, ನಮ್ಮ ತಾತದು 2 ಎಕರೆ ಜಮೀನಿತ್ತು. ಅದನ್ನ ನಮ್ಮ ಅಪ್ಪಗೂ ಸೇರ್ಬೇಕಾಗಿರೋದನ್ನ ಯಾರು ನಮ್ಮ ಅಪ್ಪಗೆ ಇದುವರೆಗೂ ಕೊಡ್ಲಿಲ್ಲ. ಸರಸ್ವತಿ ಅನ್ನೋರು, ಗಜೇಂದ್ರ ಅನ್ನೋರು ಇಬ್ರು ಯಾಮರ್ಸ್ಬಿಟ್ಟು ನಮ್ಮಪ್ಪ ಇದುವರೆಗೂ ಯಾವ ಡಾಕ್ಯುಮೆಂಟ್ ಅಲ್ಲೂ ಸೈನ್ ಮಾಡಿಲ್ಲ. ಅವ್ರಿಬ್ರು ಯಾಮರ್ಸ್ಬಿಟ್ಟೆ ಎಲ್ಲಾನು ಇವಾಗ ಮಾಡ್ತಾ ಇರೋದು. ಆಲ್ಮೋಸ್ಟ್ ಅಲ್ಲಿ ಎಲ್ಲಾನು ಹಾಕ್ಬಿಟ್ಟಿದ್ದಾರೆ, ಸೈಟ್ ಮಾರೋ ತರ ಎಲ್ಲಾನು ಫೆಸಿಲಿಟೀಸ್ ಮಾಡ್ಬಿಟ್ಟಿದ್ದಾರೆ. ನಮ್ಮಪ್ಪ 2024ರಲ್ಲಿ ಕೋರ್ಟ್ಗೂ ಹಾಕಿದ್ದಾರೆ. ಅದ್ ನಮ್ಗೆ ಸರ್ವೆ ನಂಬರ್ಸ್ ಎಲ್ಲಾನು ಬಂದಿದೆ ನಮ್ಗೆ. ನಾವ್ ಅದನ್ನ ಪ್ರಿಂಟ್ ತಗೊಂಡೋಗ್ಬಿಟ್ಟು ನಾವು ಲ್ಯಾಂಡ್ ಹತ್ರನೂ ಹಾಕಿದ್ವಿ, ಇಲ್ಲಿ ಯಾರು ತಗೊಂಬಾರ್ದು ಈ ಲ್ಯಾಂಡು ಅಂತ ಹೇಳ್ಬಿಟ್ಟು. ಅದೇ ಡಮಲ್ ರವಿ ಅವ್ರು ಬಂದ್ಬಿಟ್ಟು, ಇವ್ರೆ ನೋಡಿ ಡಮಲ್ ರವಿ ಅವರು, ಅವ್ರು ಬಂದ್ಬಿಟ್ಟು ಅದನ್ನ ತಗ್ಸ್ಬಿಟ್ಟಿದ್ದಾರೆ.
ಎರಡನೇ ಸಲನು ನಾವು ಹೋಗಿ ಹಾಕಿದ್ವಿ. ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ನೀವ್ ಎಷ್ಟ್ ಸಲ ಹಾಕಿದ್ರೇನು ನಾವ್ ಅಷ್ಟ್ ಸಲ ಕಿತ್ತಾಕ್ತಿವಿ, ನೀವು ಬರೀ ಹೆಣ್ಮಕ್ಳಿದ್ದೀರಾ, ಏನ್ ಮಾಡಕ್ಕಾಗುತ್ತೋ ನೀವ್ ಮಾಡ್ಕೊಳ್ಳಿ. SP ಆಫೀಸ್ಗೆ ಹೋಗ್ಬಿಟ್ಟು ನಮ್ ತಂದೆಯವರು ಕಂಪ್ಲೇಂಟು ಮಾಡಿದ್ದಾರೆ. ಆದ್ರೇನು ಯಾವ ನ್ಯಾಯನೂ ನಮ್ಗೆ ಸಿಗ್ಲಿಲ್ಲ ಸರ್. ಇವರೇ ಗಜೇಂದ್ರ ಅನ್ನೋದು ನಮ್ಮ ಅಪ್ಪಗೆ ಸೋದ್ರ ಮಾವ ಮಗ. ಆಮೇಲೆ ಬಂದ್ಬಿಟ್ಟು ಇವರು ಸರಸ್ವತಿ, ಇವರಿಬ್ರೇ ಸರ್ ಮಾಡಿರೋದು. ನಮ್ಮ ಅಪ್ಪನ ಯಾಮರ್ಸಿರೋದು ಇವರಿಬ್ರೆ. ಯಾಮರ್ಸ್ಬಿಟ್ಟು ಈ ಲ್ಯಾಂಡ್ ನ ಬಂದ್ಬಿಟ್ಟು ಡಮಲ್ ರವಿ ಅವ್ರಿಗೆ ಕೊಟ್ಟಿರೋದು ಇವರೇ. ಇವ್ರು ಇದುವರೆಗೂ ಸ್ಟೇಷನ್ಗೆ ಎಷ್ಟ್ ಸಲ ನಾವು ಕಂಪ್ಲೇಂಟ್ ಮಾಡಿದ್ರೇನು ಒಂದು ಸಲನು ಸ್ಟೇಷನ್ ಇಂದ ಇವ್ರನ್ನ ಕರ್ಸಿಲ್ಲ, ಯಾರು ಕರ್ಸಿಲ್ಲ. ಕೇಳಿದ್ರೆ ಅವ್ರಿಗೆ ಇವ್ರು ಕಾಲ್ ಮಾಡಿದ್ರೆ ಏನ್ ಹೇಳ್ತಾರೆ, ಇಲ್ಲಿದ್ದೀನಿ ಅಲ್ಲಿದ್ದೀನಿ ಅಂತ ಹೇಳ್ತಾರೆ. ಆದ್ರೆ ನಮ್ ಮುಂದೆನೆ ಓಡಾಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರ ಹತ್ರ ದುಡ್ಡಿದೆ ಅಂತ ಹೇಳ್ಬಿಟ್ಟು ಅವರೆಲ್ಲ ಮಾಡ್ತಾ ಇದ್ರು. ನೋಡಿ, ಇದು ನಾವು ಕೋರ್ಟ್ ಇಂದ ಬಂದಿರೋದು ಅಂತ ಹೇಳ್ಬಿಟ್ಟು ಯಾರು ಅಲ್ಲಿ ತಗೊಂಬಾರ್ದು ಈ ಲ್ಯಾಂಡ್ ನ ಅಂತ ಹೇಳ್ಬಿಟ್ಟು ನಾವು ಹೋಗಿ ಬೋರ್ಡ್ ಕೂಡ ಹಾಕಿದ್ವಿ. ನೈಟೇ ಕಿತ್ತಾಕ್ಬಿಟ್ಟಿದ್ದಾರೆ. ಅವ್ರು ನಮ್ಗೆ ಹೇಳ್ತಾ ಇರೋದು, ನೀವು 10 ಸಲ ಹಾಕಿದ್ರೇನು ನಾವು ಕಿತ್ತಾಕ್ತಿವಿ, ನೀವು SP ಆಫೀಸ್ಗೆ ಹೋಗಿ ಎಲ್ಲಾದ್ರೂ ಹೋಗಿ ನಾವ್ ಇಲ್ಲಿಂದ ಏನ್ ಮಾಡ್ಬೇಕು ನಾನ್ ಮಾಡ್ಕೊಂತೀನಿ ಅಂತಾನೆ ಹೇಳ್ತಾ ಇದ್ದಾರೆ.
ಅಂದರೆ ಈಗ
ನಿಮ್ಗೆ ಎಷ್ಟು ಪ್ರಾಪರ್ಟಿ ಬರಬೇಕು, ಅದು ಎಷ್ಟು ವ್ಯಾಲ್ಯೂ?
ಇದ್ರಿಂದ ವ್ಯಾಲ್ಯೂ ನನ್ಗೆ ಗೊತ್ತಿಲ್ಲ ಸರ್.
ಅಲ್ಲಿ ಗೊತ್ತಿಲ್ಲ.
ಆದ್ರೆ ನಮ್ಮ ಅಪ್ಪಗೆ ಟೋಟಲ್ ಆಸ್ತಿ ಬಂದ್ಬಿಟ್ಟು 2 ಎಕರೆ ಜಮೀನ್ ಇದೆ. 2 ಎಕರೆಯಲ್ಲಿ ಅವ್ರ ಮೊಮ್ಮಕ್ಳು ಎಷ್ಟಿದಾರೋ ಅಷ್ಟು ಡಿವೈಡ್ ಮಾಡ್ಬೇಕಾಗಿತ್ತು. ಆದ್ರೆ ಇವ್ರಿಬ್ರು ಯಾರಿಗೂ ಡಿವೈಡ್ ಮಾಡ್ದಿರ ಅವ್ರಿಬ್ರೇ ಮಾಡ್ಕೊಂಡಿದ್ದಾರೆ. ನಮ್ಮಪ್ಪ ಗೊತ್ತೇ ಇಲ್ಲ ಇದು ವಿಷಯನೇ. ಆಮೇಲೆ ಗೊತ್ತಾಗಿನೇ ನಮ್ಮಪ್ಪ ಕೋರ್ಟ್ಗೆ ಹಾಕಿದ ಕೇಸ್ನ.
ಎಷ್ಟು ಎಷ್ಟು ಗುಂಟೆ ಬರಬೇಕು ಅಂತ ಹಾಕಿದ್ರಮ್ಮ?
ಇಷ್ಟು.
16 ಗುಂಟೆ.
ಸರ್, ಇವಾಗ ಇರೋದೇ 16 ಗುಂಟೆ, ಎಲ್ಲ ಮಾರಿಬಿಟ್ಟಿದ್ದಾರೆ.
ಹ್ಞೂ
ಇರೋಣ ಇರೋಣ, ಒಂದು ನಿಮಿಷ, ಫಸ್ಟಿಂದ ಹೇಳ್ರಿ ಈಗ.
ಹ್ಞೂ.
ನಿಮ್ಮ ಹೆಸರು?
ಆನಂದ.
ಹ್ಞೂ, ಹೇಳ್ರಿ.
ಸರ್, 2 ಎಕರೆ ಜಮೀನು ನಮಗೇನು ಭಾಗ ಬರಲಿಲ್ಲ. ಕೇಳಿದ್ದಕ್ಕೆ ಕೊಡ್ತೀನಿ ಕೊಡ್ತೀನಿ ಅಂತಾರೆ, ಯಾವುದು ಕೊಡಲಿಲ್ಲ. ಇವಾಗ 16 ಎಕರೆ ಇತ್ತು, ಅದು ಮಾರಿಬಿಟ್ಟಿದ್ದಾರೆ. ಮಾರಿದ್ರೂ ದುಡ್ಡು ಕೊಡಲಿಲ್ಲ, ಸೆಟಲ್ಮೆಂಟ್ ಆಗಲಿಲ್ಲ. ಅದು ನಮಗೆ ಭಾಗ ಬರಬೇಕು, ನಮ್ಮ ತಾಯಿದು ನಮ್ಮ ಭಾಗ ಬರಬೇಕು.